ಹಲಸಿನ ಸೋಳೆಯ ರೆಸಿಪಿ ಮಾಡುವ ಅಂತ ಇದ್ದೇನೆ. ನೋಡಿ, ಕಾಯಿ ಹಲಸಿನ ಸೋಳೆ ನೋಡಿ, ಇದು ಈ ರೀತಿ ತುಂಡು ಮಾಡಿ ತಂದದ್ದು. ಇದೊಂದು ಒಳ್ಳೆಯ ರೆಸಿಪಿ ಮಾಡುವ ಇವತ್ತು. ಮೊದಲಿಗೆ ಹಲಸಿನ ಸೋಳೆಯನ್ನು ಬೇಯಲಿಕ್ಕೆ ಇಡಬೇಕು. ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟರೆ ಆಯಿತು. ರುಚಿಗೆ ಬೇಕಾದಷ್ಟು ಉಪ್ಪು ಈಗಲೇ ಹಾಕುವ. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿ 10 ನಿಮಿಷ ಬೇಯಲಿ. ನೋಡಿ, ಹಲಸಿನ ಸೋಳೆ ಬೆಂದಿದೆ ನೋಡಿ. ಜಾಸ್ತಿ ಬೇಯುವುದು ಬೇಡ, ಅದು ಜಾಸ್ತಿ ಬೆಂದರೆ ಪಿಚಿ ಪಿಚಿ ಆಗ್ತದೆ. ನೋಡಿ, ಸೋಳೆ ತುಂಡಾಗ್ತದೆ, ಸಾಕಿದು. ಇದನ್ನೆಲ್ಲ ನೀರು ತೆಗೆದು ತರ್ತೇನೆ. 2 ಹಸಿಮೆಣಸು ಬೇಕಿತ್ತು, ಅದಕ್ಕೆ ಬೇಕಾಗಿ ಬಂದದ್ದು. 2 ಸಾಕು. ಇದು ಸ್ವಲ್ಪ ಖಾರನೇ ಉಂಟು. ಮತ್ತೆ ಗಾಂಧಾರಿ ಮೆಣಸು ಕೂಡ ಆಗ್ತದೆ. ಗಾಂಧಾರಿ ಮೆಣಸಿಗೆ ಇಲ್ಲ, ಎಲ್ಲ ಖಾಲಿಯಾಗಿದೆ. 2 ಹಸಿಮೆಣಸು, ಸ್ವಲ್ಪ ಒಂದು ಅರ್ಧ ಇಂಚು ಶುಂಠಿ, ಮತ್ತೆ 5 ಸರ ಬೆಳ್ಳುಳ್ಳಿ, ಇದನ್ನು ಒಟ್ಟಿಗೆ ಹಾಕಿ ಜಜ್ಜುವ. ಜಾಸ್ತಿ ನೈಸ್ ಮಾಡುದು ಬೇಡ, ಇಷ್ಟು ಜಜ್ಜಿದ್ರೆ ಸಾಕು, ನೈಸ್ ಜಜ್ಜುದು ಬೇಡ, ತರಿ ತರಿಯಾಗಿ ನೋಡಿ ಈ ರೀತಿ. ಈಗ ಒಂದು ಒಗ್ಗರಣೆ ರೆಡಿ ಮಾಡುವ. ಆಯ್ತು, ಬೇಗ ಆಗ್ತದೆ ಮಾತ್ರ. ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕು, ಒಂದು 2 ಚಮಚದಷ್ಟು ತೆಂಗಿನೆಣ್ಣೆ ಸಾಕು. ಒಂದು ಸ್ವಲ್ಪ ಸಾಸಿವೆ ಹಾಕುವ. ಸಾಸಿವೆ ಸಿಡಿತಾ ಉಂಟು, ಸಿಡಿದಾದ್ಮೇಲೆ ಇದನ್ನು ಹಾಕಿದ್ರೆ ಆಯ್ತು. ನಾವು ಹುಡಿ ಮಾಡಿ ಇಟ್ಟಿದ್ದೇವೆ ನೋಡಿ, ಅದನ್ನು ಹಾಕಿದ್ರೆ ಆಯ್ತು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವ. ಒಂದು 1/4 ಚಮಚ ಅರಿಶಿನ ಹುಡಿ, 1 ಚಮಚ ಮೆಣಸಿನ ಹುಡಿ, ಇದನ್ನು ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡುವ. ಸ್ವಲ್ಪ ತೆಂಗಿನ ತುರಿ ಹಾಕುವ, ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ಉಪ್ಪು ಹಾಕುವ. ಈಗ ಬೇಯಿಸಿಟ್ಟ ಹಲಸಿನ ಸೋಳೆಯನ್ನು ಹಾಕಿದ್ರೆ ಆಯ್ತು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು. ಬಿಸಿ ಬಿಸಿಯಾದ ಉಪ್ಕರಿ ರೆಡಿ ಆಯ್ತು ನೋಡಿ. ಹಲಸಿನ ಸೋಳೆ ಉಪ್ಕರಿ ಹಿಂದಿನ ಕಾಲದಲ್ಲಿ ಉಂಟಲ್ಲ, ಇದೇ ರೀತಿ ಮಾಡುದು, ಮತ್ತೆಂತ ಇಲ್ಲ, ಸುಲಭದಲ್ಲಿ ಆಗ್ತದೆ ಕೂಡ. ಈಗಿನವರೆಲ್ಲ ಎಲ್ಲಿ ತಿಂತಾರಲ್ಲ ಇಂಥದ್ದು. ಮೊದಲೆಲ್ಲ ಇದೇ ನಮ್ಗೆ ಚಹಾ ಕುಡಿಲಿಕ್ಕೆ. ಎಲ್ಲಿಯಾದ್ರೂ ನೋಡಿ, ನಿಮ್ಗೆ ಹಲಸಿನ ಸೋಳೆ ಸಿಕ್ಕಿದ್ರೆ ಇದೇ ರೀತಿ ಮಾಡಿ ನೋಡಿ ನೀವು ಕೂಡ.